ಅಬ್ಬಾಬಾ ಸ್ನೇಹಿತರೆ, ಭಾಳ ದಿವಸದಿಂದ ನೀವು ಕಾಯ್ತಿದ್ದಂಥ ನೆಕ್ಲೆಸ್ ಬಂದ್ಬಿಟ್ಟಿದೆ. ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ, ಏನಂದ್ರೆ ಇದಕ್ಕೆ ನೀವು ಚಾಟ್ ಮಾಡ್ಕೊಂಡು ಎಷ್ಟು ಏನು ಅಂತ ಕೇಳ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಪಟ್ ಅಂತ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಬಿಡಿ. ಯಾಕೆಂದ್ರೆ ತುಂಬ ಕಡಿಮೆ ಸ್ಟಾಕ್ ಬಂದಿದೆ ಕಣ್ರಿ. ಸಾಕಾದಾಗಿದೆ ನೋಡಿ. ಇದಕ್ಕೆ ಹಾಕಿರುವಂತಹ ಒಂದು ಸ್ಟೋನ್ಗಳೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು ಸ್ನೇಹಿತರೆ. ಕೆಳಗಡೆ ಕ್ರಿಸ್ಟಲ್ ಬಿಡ್ಸಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಪೆಂಡೆಂಟೇ ಸಾವಿರಾರು ರೂಪಾಯಿ ಆಗುತ್ತೆ. ಈ ಪೆಂಡೆಂಟ್ಗೆ ಮೋಪ್ಗಳನ್ನು ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಚಕ್ರ ಹಾಕಿದ್ದಾರೆ, ನಂತರ ಎರಡು ಶಂಕುಗಳಿರೋ ಥರ ಮಾಡಿದ್ದಾರೆ, ಅನಂತರ ಫ್ಲವರ್ ಹಾಕಿದ್ದಾರೆ, ಮತ್ತೆ ಶಂಖ ಚಕ್ರ ಹಾಕಿ ನಂತರ ಮಣಿಗಳನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ಗೂ ಕೂಡ ಸೇಮ್ 3 ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಚೈನನ್ನು ಹಾಕಿದ್ದಾರೆ, ಎಕ್ಸ್ಟ್ರಾ ಚೈನು. ನೆನಪಲ್ಲಿರಲಿ ಸ್ನೇಹಿತರೆ, ಇದೆಲ್ಲ ಕಾಪರ್ ಮೇಲೆ ಗೋಲ್ಡ್ ಪಾಲಿಶು, ಅದು ಕೂಡ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು. ಸೊ ಹಾಗಾಗಿ 3 ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಆಗಿರೋದ್ರಿಂದ 5 ಇಯರ್ಸ್ ವಾರಂಟಿ ಇದೆ. ರೇಟ್ ಬಂದು ಸೇಮ್ ರೇಟು, ಜಸ್ಟ್ 1600ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಇದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಸಿಂಗಲ್ ಸ್ಟೋನ್ದು ಇಯರಿಂಗ್ಸ್ನ ತೊಗೊಂಬಂದಿನಿ. ಡಿಟ್ಟೋ ಚಿನ್ನ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ. ಮತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, ಈ ಇಯರಿಂಗ್ಸ್ ಎಲ್ಲ ಪಂಚಲೋಹದಲ್ಲಿ ಮಾಡಿಸಿರೋದು, ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಪಿಂಕ್ ಇದೆ, ಡಾರ್ಕ್ ಬ್ಲ್ಯಾಕ್ ಬೇಕಂದ್ರೆ ಇದೆ, ಮತ್ತು ಗ್ರೀನ್ ಇದೆ, ವೈಟ್ ಇದೆ, ಮತ್ತು ಪರ್ಪಲ್ ಇದೆ, ಮತ್ತು ಲೈಟ್ ಬ್ಲ್ಯಾಕ್ ಬೇಕಂದ್ರೂ ಇದೆ. ಆಲ್ಮೋಸ್ಟು ಆರು ಕಲರಲ್ಲಿ ಇದೆ ಮತ್ತು ಎರಡು ಶೇಪಲ್ಲಿದೆ. ಒಂದು ಒಂಥರ ಚಕ್ರ ಟೈಪ್ ಇದ್ದರೆ ಇನ್ನೊಂದು ಒಂಥರ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸ್ನೇಹಿತರೆ. ಇದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗೋದಿಲ್ಲ. ಇವೆಲ್ಲನೂ ತಿರುಪ ಟೈಪು, ಥ್ರೆಡ್ ಟೈಪು. ನೋಡ್ತಾ ಇದ್ದೀರಲ್ಲ, ತಿರುಪಗಳೆಲ್ಲನೂ ತುಂಬ ಟೈಟ್ ಆಗೋದು ಅಥವಾ ಗಟ್ಟಿ ಆಗೋದು, ಕಟ್ ಆಗೋದು ಈ ಚಾನ್ಸೇ ಇಲ್ಲ. ಯಾಕೆಂದರೆ ಇವೆಲ್ಲ ಪಂಚಲೋಹದ್ದಾಗಿರೋದ್ರಿಂದ ನಿಮಗೆ ಆ ತರಹ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ಸೇ ಬರೋದಿಲ್ಲ. ನೋಡ್ತಾ ಇರ್ಬೋದು, ಲಾಟ್ ಗಟ್ಟಲೆ ಬಂದಿದೆ. ನಿಮ್ಗೆ ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ. ಸಿಂಗಲ್ ಪೀಸ್ ತೊಗೊಂಡ್ರೆ 160, ತ್ರೀ ತೊಗೊಂಡ್ರೆ 360 ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. All over Karnataka free shipping, cash on delivery ಸಿಗೋದಿಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸ ಆದ್ಮೇಲೆ ಅದ್ಭುತವಾದಂಥ ಒಂದು ನೆಕ್ಲೆಸ್ ಬಂದಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ನಿಜವಾಗ್ಲೂ ನಿರೀಕ್ಷೆ ಮಾಡೋದಕ್ಕಿಂತನೂ ತುಂಬ ಚೆನ್ನಾಗಿ ಬಂದಿದೆ ನೆಕ್ಲೆಸ್ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ರೇರ್ ಈ ಥರ ಬರೋದು. ಇದನ್ನ ಜೇಡದಲ್ಲಿ ಮಾಡಿಸಿದೀವಿ, ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಆ ಸ್ಟೋನ್ ಕ್ವಾಲಿಟಿ ನೋಡ್ತಾ ಇರ್ಬೋದು. ಕೆಳಗಡೆ ಪರ್ಲ್ ಇದೆ, ಸುತ್ತಲೂ ಪಿಂಕ್ ಸ್ಟೋನ್ ಮಾಡಿ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಆ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಮ್ಯಾಂಗೋ ಡಿಸೈನ್ ಅಲ್ಲಿ ಮಾಡಿದ್ದಾರೆ, ಮಧ್ಯೆ ಮಧ್ಯೆ ಒಂದೊಂದು ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಅದಕ್ಕೆ ಒಂದು ಪಟ್ಟಿ ಚೈನ್ ಅನ್ನ ಹಾಕಿದ್ದಾರೆ. ಇದಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಸಿಗುತ್ತೆ. ಮತ್ತೆ ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಆ ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇದು ಥ್ರೆಡ್ ಟೈಪ್ ಅಲ್ಲ, ಪುಷಪ್ ಟೈಪು. ಓವರ್ ಆಲ್ set ಕಾಪರ್ದು ಸ್ನೇಹಿತರೆ. ಇದು Deesa fashion own product, 2 years warranty ಇರುತ್ತೆ, with all over Karnataka free shipping, cash on delivery ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂತೀರಾ? ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ as it is 5% discount.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಕ್ರೀಮಿಶ್ ಪಾಲಿಶ್ದು ಚೋಕರ್ನ ತಗೊಂಬಂದಿನಿ. ತುಂಬಾ ದಿವಸ ಆದ್ಮೇಲೆ ಮತ್ತೆ ಇದು ಬಂದಿದೆ ಸ್ನೇಹಿತರೆ. ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ನೋಡ್ತಾ ಇದ್ದೀರಲ್ಲ, ಫೆದರ್ ಟೈಪ್, ಕೆಳಗಡೆ ಒಂದು ಪರ್ಲ್ ಅನ್ನ ಮಾಡಿ ಡೆಕೋರ್ ಮಾಡಿದ್ದಾರೆ. ಮೇಲ್ಗಡೆ ಗ್ರೀನ್ ಕಲರ್ದು, ಡಾರ್ಕ್ ಗ್ರೀನ್ದು ಸ್ಟೋನ್ ಅನ್ನ ದಪ್ಪದ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಪೀಕಾಕ್ಗಳನ್ನ ಇಟ್ಟು ಪೀಕಾಕ್ಗೆ ಕಣ್ಣಿಗೆ ಎರಡು ಪಿಂಕ್ ಕಲರ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿದೆ, ಫುಲ್ ಮ್ಯಾಟ್ ಫಿನಿಶಿಂಗು ಸ್ನೇಹಿತರೆ. ಮತ್ತೆ ನಮ್ಮಲ್ಲಿ ಸಿಗುವಂತಹ ಐಟಮ್ಗಳೆಲ್ಲ ಯಾವುದು ವಿತೌಟ್ ವಾರಂಟಿ ನಾವು ಮಾರೋದೇ ಇಲ್ಲ. ಇಯರಿಂಗ್ಸು ಅಷ್ಟೇ ಮಸ್ತಾಗಿದೆ, ಪೆಂಡೆಂಟ್ಗೆ ತಕ್ಕನಾಗಿದೆ. ಮತ್ತೆ ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ ಇದು. ಮತ್ತೆ ಇದಕ್ಕೆ ಬ್ಯಾಕ್ ಸೈಡ್ಗೆ ಚೈನ್ ಅನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ಗೆ ಏನು ದುಡ್ಡು ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ನು ನಮ್ಮಲ್ಲಿ ಸಿಗುವಂಥ ಚೈನ್ಗಳನ್ನು ನೋಡ್ತಾ ಇರ್ಬೋದು. ಹೆವಿ ಕ್ವಾಲಿಟಿ ಚೈನು, ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ಇವೆಲ್ಲ ಕಾಪರ್ ಸೆಟ್ಗಳು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ 850ಗೆ ಸಿಗುತ್ತೆ ಸ್ನೇಹಿತರೆ, with all over Karnataka free shipping. Cash on delivery ಸಿಗೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ದು ಜ್ಯುವೆಲ್ರಿಯನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ಶಾರ್ಟ್ ಮಾಂಗಲ್ಯ ಚೈನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾನೇ ಏನಂದರೆ ಎಲಿಗೆಂಟ್ ಆಗಿರುವಂಥ ಸೆಟ್ಟು ಮತ್ತು ರೇರ್ ಡಿಸೈನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಚೈನ್ಗೆ ನೀವು ಪೆಂಡೆಂಟ್ ಕೂಡ ಹಾಕೋಬೋದು, ಇಲ್ಲ ತಾಲಿ ಬೇಕಾದರೂ ಹಾಕೋಬೋದು. ನೀವು ವಿತೌಟ್ ತಾಲಿ ಬೇಕಂದ್ರೂ ಬರೀ ಚೈನ್ ಕೊಡಿ ಅಂದರೂ ಕೂಡ ಕೊಡ್ತೀವಿ ಸ್ನೇಹಿತರೆ. ನೀವು ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಡಿಸೈನು ಹೆಂಗಿದೆ ಅಂತ. ತುಂಬ ಅಂದರೆ ತುಂಬ ರೇರ್ ಡಿಸೈನ್ ಅಂತ ಹೇಳಿದ್ನಲ್ಲ. ಕಟಿಂಗ್ಸು ಅಷ್ಟೇ, ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಓವರ್ ಆಲ್ ತಾಲಿನೂ ಸೇರಿಸಿ ಚೈನ್ ಎಷ್ಟಪ್ಪ ಅಂತ ಹೇಳಿದ್ರೆ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಲ್ಲ ಬರೀ ಚೈನ್ ಬೇಕಂದರೆ 400 ರುಪೀಸ್ಗೆ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು 18 ಇಂಚಸ್ ಇದೆ ಶಾರ್ಟ್ ಚೈನು, ನಾನು ಮೊದಲೇ ಹೇಳ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಒಂದು ವೆಬ್ಸೈಟಲ್ಲಿ ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸದಿಂದ ಕಸ್ಟಮರ್ ಕೇಳ್ತಿದ್ದಂಥ ನೆಕ್ಲೆಸ್ ಸ್ನೇಹಿತರೆ. ಆಸ್ it is ನೆಕ್ಲೆಸ್ಗೆ ತಕ್ಕನಾದಂಥ ಇಯರಿಂಗ್ಸ್ನ ತಗೊಂಬಂದಿನಿ. ಲಾಸ್ಟ್ ಟೈಮ್ ಕೂಡ ತುಂಬಾ ಕಸ್ಟಮರು ಈ ಇಯರಿಂಗ್ಸ್ ತಗೊಂಡಿರೋರೆಲ್ಲರೂ ಕೂಡ ಈ ನೆಕ್ಲೆಸ್ನ ಕೇಳ್ತಿದ್ರು, ಯಾಕೆಂದ್ರೆ ಕಾಂಬಿನೇಷನ್ ಹಂಗಿದೆ ಸ್ನೇಹಿತರೆ. 3 ಗ್ರಾಮ್ ಗೋಲ್ಡು ಸ್ನೇಹಿತರೆ, 5 ಇಯರ್ಸ್ ವಾರಂಟಿ ಇದೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತು ಇಯರಿಂಗ್ಸು ಥ್ರೆಡ್ ಟೈಪು ಸ್ನೇಹಿತರೆ, ಪುಷಪ್ ಅಲ್ಲ. ಇಯರಿಂಗ್ಸು ತಿರುಪ ಟೈಪು. ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂದರೆ, ಕಾಪರ್ ಮೇಲೆ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ 5ಅಲ್ಲ, 10 ವರ್ಷ ಅಲ್ಲ, 20 ವರ್ಷ ಹಾಕೊಂಡ್ರು ಕೂಡ ಯಾವುದೇ ರೀತಿ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಕುಂದನ್ ಸ್ಟೋನು. ಚಿನ್ನಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಅದೇ ಸ್ಟೋನು. ಸಖತ್ತಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಇಯರಿಂಗ್ಸು ಮತ್ತು ನೆಕ್ಲೆಸ್ ಎರಡು ಸೇರಿಸಿ ಜಸ್ಟ್ 2200ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಮತ್ತು ಬ್ಯಾಕ್ಸ್ ಚೈನನ್ನು ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮೋಹನ್ ಮಾಲಾನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಲಾಂಗ್ ಇದೆ, ಆಲ್ಮೋಸ್ಟ್ ಒಂದು 30 ಇಂಚಸ್ ಇದೆ. ನೋಡ್ತಾ ಇರ್ಬೋದು ಮಣಿಗಳನ್ನ, ಒಳ್ಳೆ ಜಾಲ್ರಾ ಟೈಪ್ ಮಣಿಗಳನ್ನ ಹಾಕೊಂಡು ತುಂಬಾ ಅಂದ್ರೆ ತುಂಬಾನೇ ಡಿಸೈನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ನಾಲ್ಕು ಒಂದು ಸೈಜ್ದು ಮಣಿಗಳನ್ನ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಇದು ದಪ್ಪ ಸೈಜ್ ಆದರೆ ನಂತರ ಮೀಡಿಯಂ ಸೈಜ್ ಹಾಕಿದ್ದಾರೆ, ನಂತರ ಸಣ್ಣ ಸೈಜ್ ಹಾಕಿದ್ದಾರೆ, ಆನಂತರ ತುಂಬ ಸ್ಮಾಲ್ ಸೈಜ್ ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಇದು ಬಂದು ಮ್ಯಾಟ್ ಫಿನಿಶಿಂಗ್ ಇರುವಂತಹ 1 ಗ್ರಾಮ್ ಗೋಲ್ಡ್ ಒಂದು ಮೋಹನ್ ಮಾಲಾ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇದೆ, with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನೆನಪಲ್ಲಿರಲಿ, ಲಿಮಿಟೆಡ್ ಸ್ಟಾಕ್ ಇದೆ. ತುಂಬ ಜಾಸ್ತಿ ಸ್ಟಾಕ್ ಇದೆ, ನಿಧಾನಕ್ಕೆ ಬುಕ್ ಮಾಡ್ಕೊಳ್ಳೋಣ ಅನ್ನೋ ಹಾಗಿಲ್ಲ. ಲಿಮಿಟೆಡ್ ಸ್ಟಾಕ್ ಇದೆ. ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ, ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ, ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಜೊತೆಗೆ. ನೆನಪಲ್ಲಿರಲಿ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ನೋಡ್ತಾ ಇದ್ದೀರಲ್ಲ, ಇವತ್ತು ಒಂದು ಬ್ಯೂಟಿಫುಲ್ ಆಗಿರುವಂತಹ ಬಾಯ್ಸ್ ಚೈನ್ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, 20 ಇಂಚಸ್ದು ಮದಿರಾ ಚೈನ್ ಅಂತಲೂ ಕೂಡ ಕರೀತಾರೆ. ತುಂಬ ಅಂದರೆ ತುಂಬ ಫೇಮಸ್ ಚೈನ್ ಅಂತ ಹೇಳ್ಬೋದು. ವಿತ್ ಎಲಿಫೆಂಟ್, ಸಾರಿ, ಲಯನ್ ಪೆಂಡೆಂಟನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಲಯನ್ದೇನೆ ಏನು ಫಿಂಗರ್ ರಿಂಗು ಕೂಡ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದೆಲ್ಲನೂ 1 gram gold, one year warranty ಇರುತ್ತೆ, with all over Karnataka free shipping. Cash on delivery ಸಿಗೋದಿಲ್ಲ. ಚೈನನ್ನು, ಮದಿರಾ ಚೈನನ್ನು ನೋಡ್ತಾ ಇರ್ಬೋದು. ಡಿಸೈನು ಅಷ್ಟೇ, ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆಗಿದೆ. ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಪೆಂಡೆಂಟ್ ಅದಕ್ಕೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಪೆಂಡೆಂಟು ತುಂಬ ಚೆನ್ನಾಗಿದೆ. ಅದಕ್ಕೆ ಫಿಂಗರ್ ರಿಂಗು ಸೈಜಸ್ ಬರೋದಿಲ್ಲ. ಜೆಂಟ್ಸ್ದು ಫಿಂಗರ್ ರಿಂಗು ನಾಲ್ಕು ಬೆರಳಲ್ಲಿ ಯಾವುದಕ್ಕಾದ್ರೂ ಒಂದಕ್ಕಾಗುತ್ತೆ. ಸೊ ದಪ್ಪ ಇದೆ, ನೋಡ್ತಾ ಇರ್ಬೋದು, ತುಂಬಾ ದಪ್ಪ ಇದೆ, ಅಗಲಾನು ಇದೆ. ಸೊ ಜೆಂಟ್ಸ್ಗೆ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ಓವರ್ ಆಲ್ ಸೆಟ್ಗೆ 800, all over Karnataka free shipping, cash on delivery ಸಿಗೋದಿಲ್ಲ ಸ್ನೇಹಿತರೆ.
ಹಲೋ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ಪರ್ಲ್ ಲಾಂಗ್ ಹಾರನ ತಂದಿದ್ದೀನಿ. ನೋಡ್ತಿರ್ಬೋದು, ಇದು ಡಬಲ್ ಲೈನ್ ಪರ್ಲ್ ಆಗಿದೆ. ಪರ್ಲ್ ಕ್ವಾಲಿಟಿ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದಕ್ಕೆ ಪುಟ್ ಪುಟಾಣಿಗಿರೋ ಮೊಬ್ನ ಕೊಟ್ಟಿದ್ದಾರೆ. ತುಂಬ ಹೆವಿ ಲುಕ್ ಇಲ್ಲ ಇದು. ಸಿಂಪಲಾಗಿ ಒಂದು ಲುಕ್ ಬೇಕು ಅಂದರೆ ಈ ಥರ ಹಾರನ ನೀವು ವೇರ್ ಮಾಡಿದ್ರೆ ಸಿಂಪಲ್ ಲುಕ್ ಕಾಣಿಸುತ್ತೆ. ಹಾಗೆ ಇದಕ್ಕೆ ಕ್ಯಾಪ್ಸ್ ಕೊಟ್ಟಿರೋದ್ರಿಂದ ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಇದು ನೋಡ್ಬೋದು, ಮೋಪ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಫೋರ್ ಸ್ಟೋನ್ ಹಾಕಿದ್ದಾರೆ, ಫ್ಲವರ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಮೂರು ಸೈಡ್ ಬರುತ್ತೆ, ಮೇಲ್ ಒಂದು ಬಂದಿರುತ್ತೆ. ನೀವು ಇಲ್ಲಿ ಥ್ರೆಡ್ ಹಾಕ್ಕೊಡ್ತೀವಿ ಹಿಂದ್ಗಡೆ ನಿಮಗೆ. ಇದು 30 ಇಂಚಸ್ ಲೆಂತ್ ಬರುತ್ತೆ. ಹಾಗೆ ಇಲ್ಲಿ ಒಂದು ಕಡೆ ಬರುತ್ತೆ, ಇಲ್ಲಿ ಒಂದು ಕಡೆ ಬರುತ್ತೆ, ಹಾಗೆ ಇಲ್ಲಿ ಒಂದು ಕಡೆ, ಮೂರು ಕಡೆ ನಿಮಗೆ ಮೋಪ್ ಬರುತ್ತೆ. ಇದು 30 ಇಂಚಸ್ ಲೆಂತ್ ಇರುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಪ್ರೈಸ್ ಕೇಳೋದಾದರೆ ಜಸ್ಟ್ ₹1100 ಇರುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್, ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
ಹಲೋ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ಒಂದು ಚೋಕರ್ ಸೆಟ್ನ ತಂದಿದ್ವಿ. ಇದು 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಇರುವಂಥ ಒಂದು ಚೋಕರ್ ಸೆಟ್ ಆಗಿದೆ. ಹಾಗೆ ಇದು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಬಂದ್ಬಿಟ್ಟು ಲಕ್ಷ್ಮಿ ಬಂದಿದೆ. ಎಲ್ಲದಕ್ಕೂ ಮೇಲ್ಗಡೆ ಲಕ್ಷ್ಮಿ, ಕೆಳಗಡೆ ಬಂದ್ಬಿಟ್ಟು ರೆಡ್ಡು, ವೈಟು ಹಾಗೆ ಗ್ರೀನ್ ಎಲ್ಲದಕ್ಕೂ ಸ್ಟೋನ್ಸ್ ಬಂದಿದೆ. ಲಕ್ಷ್ಮಿ ಪಕ್ಕದಲ್ಲೂ ಕೂಡ ಎರಡೆರಡು ಸ್ಟೋನ್ ಕೊಟ್ಟಿದ್ದಾರೆ. ಚೈನ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಹಿಂದೆ ನಿಮಗೆ ಇದಕ್ಕೆ ಚೈನ್ ಬರುತ್ತೆ ಫ್ರೆಂಡ್ಸ್. ಇದು ನೀವು ಚೋಕರ್ ಥರ ಹಾಕೋಬೋದು, ಸ್ವಲ್ಪ ಕೆಳಗೆ ನೆಕ್ಲೆಸ್ ಥರನೂ ಹಾಕೋಬೋದು. ಇದು ಹಾಗೆ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ, ಬೀಡ್ಸ್ ಕೊಟ್ಟಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಪರ್ಲ್ ಕೊಟ್ಟಿರೋದಕ್ಕೆ ಅದು ಒಂಥರ ಯೂನಿಕಾಗಿ ಕಾಣಿಸ್ತಿದೆ ಅಲ್ವಾ? ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಪ್ರೈಸ್ ಕೇಳೋದಾದರೆ ಜಸ್ಟ್ 400 ರುಪೀಸ್ ಇರುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ಪ್ರೀಮಿಯಂ ಕ್ವಾಲಿಟಿ ಇರೋ ಒಂದು ನೆಕ್ಲೆಸ್ ಸೆಟ್ನ ತಂದಿದ್ದೀವಿ. ನೋಡ್ತಿರ್ಬೋದು ನೆಕ್ಲೆಸ್ ಯಾವ ರೀತಿ ಇದೆ ಅಂತ. ಹಾಗೆ ಚೈನ್ ನೋಡ್ತಿರ್ಬೋದು ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಇದೊಂದು ನೆಕ್ಲೆಸ್ಸು. ಇದಕ್ಕೆ ನಿಮ್ಗೆ ಹಿಂದೆ ಥ್ರೆಡ್ ಕೂಡ ಬಂದಿರುತ್ತೆ. ಇದು ಆ್ಯಸ್ it is ಸರ ಜೊತೆನೇ ಬಂದಿರೋದು. ಹಾಗೆ ಪೆಂಡೆಂಟ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಲಕ್ಷ್ಮಿ ಕೊಟ್ಬಿಟ್ಟು ಅದ್ರ ಆ ಕಡೆ ಈ ಕಡೆ ಮತ್ತು ಕೆಳಗಡೆ ಒಂದೊಂದು ಫ್ಲವರ್ ಕೊಟ್ಟು ಅದಕ್ಕೆ ಮಧ್ಯದಲ್ಲಿ ಒಂದು ರೆಡ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಗೋಲ್ಡ್ ಬೀಡ್ಸ್ನ ಸಹ ಕೊಟ್ಟಿದ್ದಾರೆ. ಇದು ಪ್ರೈಸ್ ಕೇಳೋದಾದರೆ ಜಸ್ಟ್ 900 ರುಪೀಸ್ ಇರುತ್ತೆ. ಇದು ಬಂದ್ಬಿಟ್ಟು ನಿಮಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. Soap water, hot water, perfumes use ಮಾಡಬೇಡಿ. ಡ್ಯಾಮೇಜಿಗೆ ವ್ಯಾರಂಟಿ ಇಲ್ಲ. ಕಲರ್ ಶೇಡಿಗೆ ಎಕ್ಸ್ಚೇಂಜ್ ಇರುತ್ತೆ. ಹಾಗೆ ಇದು ರಿಯಲ್ ಗೋಲ್ಡು ಟಚ್ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಈ ಪಾಲಿಷ್ಗೆ ರಿಯಲ್ ಗೋಲ್ಡು ಟಚ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ಸಿಂಪಲ್ ಆಗಿರೋ ಒಂದು ಚೋಕರ್ ಸೆಟ್ನ ತಂದಿದ್ದೀವಿ. ನೋಡ್ತಿರ್ಬೋದು ಈ ಚೋಕರ್ ಸೆಟ್ ಪೆಂಡೆಂಟ್ ಯಾವ ರೀತಿ ಇದೆ ಅಂತ. ಆ ಕಡೆ ಈ ಕಡೆ ಲಕ್ಷ್ಮಿ ಬಂದು ಕೆಳಗಡೆ, ಸಾರಿ, ಮಧ್ಯದಲ್ಲಿ ಒಂದು ಗ್ರೀನ್ ಸ್ಟೋನ್ನ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಚೈನ್ ಬಂದ್ಬಿಟ್ಟು ನಿಮಗೆ ಈ ರೀತಿ ಬರುತ್ತೆ. ಇದು ಬಂದು ಚೋಕರ್ ಸೆಟ್ಟು. ನಿಮಗೆ ಹಿಂದೆ ಥ್ರೆಡ್ ಆಗಲಿ ಅಥವಾ ಚೈನ್ ಆಗಲಿ ನೀವು ಯಾವ್ದು ಕೇಳ್ತೀರೋ ಅದನ್ನು ಕೊಡ್ತೀವಿ ಫ್ರೆಂಡ್ಸ್. ಹಾಗೆ ಇಯರಿಂಗ್ಸ್ ನೋಡ್ತಿರ್ಬೋದು. ಇಯರಿಂಗ್ಸ್ ಕೂಡ ಒಂದು ಲಕ್ಷ್ಮಿ ಬಂದ್ಬಿಟ್ಟು ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಇದು ಬಂದು ಪ್ರೆಸ್ಸಿಂಗ್ ಟೈಪ್ ಬರುತ್ತೆ. ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ ನಿಮಗೆ 500 ರುಪೀಸ್ ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಆಗುತ್ತೆ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ರಿಯಲ್ ಗೋಲ್ಡ್ ಪಾಲಿಶ್ ಇರುವಂಥ ಒಂದು ಲಕ್ಷ್ಮಿ ಸೆಟ್ನ ತಂದಿದ್ವಿ. ಇದು ಪ್ರೀಮಿಯಂ ಸೆಟ್ ಆಗಿರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ಲಕ್ಷ್ಮಿದು ಆ ಕಳೆ ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಪೆಂಡೆಂಟ್ ಕ್ವಾಲಿಟಿಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹೆವಿ ಕ್ವಾಲಿಟಿ ಕೊಟ್ಟು ಮಾಡಿದ್ದಾರೆ ಇದು ಸರಾನ ಅಂತ. ಹಾಗೆ ಕೆಳಗಡೆ ನೋಡ್ತಿರ್ಬೋದು ಗ್ರೀನ್ ಬೀಡ್ಸ್ ಕೊಟ್ಬಿಟ್ಟು ಅದಕ್ಕೆ ವೈಟ್ ಪರ್ಲ್ನ ಕೊಟ್ಟಿದ್ದಾರೆ. ಹಾಗೆ ಸರ ನೋಡೋದಾದರೆ ಗ್ರೀನ್ ಮತ್ತು ವೈಟ್ ಪರ್ಲಿಂದ ಫುಲ್ ಪೋಣಿಸಿದ್ದಾರೆ ಸರನ. ಇದು ಬಂದ್ಬಿಟ್ಟು ನಿಮಗೆ 24 ಇಂಚಸ್ ಬರುತ್ತೆ ಸರ. ಹಾಗೆ ಇಯರಿಂಗ್ಸ್ ನೋಡೋದಾದರೆ ಇಯರಿಂಗ್ಸ್ ಕೂಡ ಸೇಮ್ ಅದೇ ರೀತಿ ಇದೆ. ಮೇಲ್ಗಡೆ ಲಕ್ಷ್ಮಿ ಕೊಟ್ಬಿಟ್ಟು ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ. ಅದಕ್ಕೂ ಗ್ರೀನ್ ಮತ್ತು ವೈಟ್ ಪರ್ಲ್ ಕೊಟ್ಟಿದ್ದಾರೆ. ಎಷ್ಟು ಲಕ್ಷಣ ಕಾಣಿಸುತ್ತೆ ಅಲ್ಲ. ಹಾಗೆ ಇದು ಇಯರಿಂಗ್ಸ್ ನೋಡೋದಾದರೆ ತಿರ್ಪಾ ಟೈಪ್ ಬರುತ್ತೆ ಫ್ರೆಂಡ್ಸ್. ಇದು ಪ್ರೈಸ್ ಬಂದ್ಬಿಟ್ಟು 1500 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಇದು ಬಂದ್ಬಿಟ್ಟು ಸಿಂಗಲ್ ಪೀಸ್ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಸಿಂಗಲ್ ಪೀಸ್ ಇರುತ್ತೆ. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಯಾರು ಕೇಳ್ತೀರೋ ಅವರಿಗೆ ಫಸ್ಟು ಸಿಗುತ್ತೆ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ನಾವು ಒಂದು ಪರ್ಲ್ ಸೆಟ್ನ ರಿಸ್ಟಾಕ್ ಮಾಡ್ತಿದ್ದೀವಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಪೆಂಡೆಂಟ್ ಅಂತ. ಪಿಕಾಕ್ ಪೆಂಡೆಂಟ್ ಇದೆ. ಅದ್ರ ಸ್ಟೋನ್ ವೈಸ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಆ ಸ್ಟೋನ್ ಕೂಡ ಬೀಳಲ್ಲ, ಅಷ್ಟು ಈಸಿಯಾಗಿ ಬೀಳೋದಿಲ್ಲ ಸ್ಟೋನು. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಕೆಳಗಡೆ ಹಾಗೆ ಪರ್ಲ್ ಕೊಟ್ಟಿದ್ದಾರೆ. ಹಾಗೆ ಇದು 30 ಇಂಚಸ್ ಪರ್ಲ್ ಚೈನ್ ಆಗಿರುತ್ತೆ. ಇದಕ್ಕೆ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ, 1 ಇಯರ್ ವ್ಯಾರಂಟಿ ಇರುತ್ತೆ. Soap water, hot water, perfumes use ಮಾಡಬಾರ್ದು. ಡ್ಯಾಮೇಜ್ಗೆ ವ್ಯಾರಂಟಿ ಇಲ್ಲ. ಕಲರ್ ಶೇಡಿಗೆ ಎಕ್ಸ್ಚೇಂಜ್ ಇರುತ್ತೆ. ಲೆಂತ್ ಬಂದು 30 ಇಂಚಸ್ ಬರುತ್ತೆ ನಿಮಗೆ. ಹಾಗೆ ಇಯರಿಂಗ್ಸ್ ನೋಡ್ತಿರ್ಬೋದು. ಇಯರಿಂಗ್ಸ್ ಕೂಡ ಸೇಮ್ ಪಿಕಾಕ್ ಬರುತ್ತೆ, ಕೆಳಗಡೆ ಪರ್ಲ್ ಬರುತ್ತೆ. ಇದು ಇಯರಿಂಗ್ಸ್ ತಿರ್ಪಾ ಬಂದ್ಬಿಟ್ಟು ಪ್ರೆಸ್ಸಿಂಗ್ ಟೈಪ್ ಬರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1200 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Friends, ನೋಡ್ತಾ ಇದ್ದೀರಲ್ಲ, 3 ಗ್ರಾಮ್ ಗೋಲ್ಡ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ ನ ತಗೊಂಡಿನಿ. ಎಸ್ ಸ್ನೇಹಿತರೆ, 3 ಗ್ರಾಮ್ ಗೋಲ್ಡ್ ಅಲ್ಲಿ ಫಸ್ಟ್ ಕ್ವಾಲಿಟಿ ಒಂದು ಮೆಟೀರಿಯಲ್ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ 5 ವರ್ಷ ವಾರಂಟಿ ಇರುತ್ತೆ. ಡಿಟ್ಟೋ ಚಿನ್ನಾಗೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದೇ ಇಲ್ಲ. ಮತ್ತೆ ಇಲ್ಲಿ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ತಿರುಪ ಟೈಪ್ ಇದೆ. ಸೊ ಹಾಗಾಗಿ ಥ್ರೆಡ್ ಟೈಪ್ ಇರೋದ್ರಿಂದ ಇಯರಿಂಗ್ಸು ಮಸ್ತಾಗಿ ಚಿನ್ನದ್ದೇ ಅಂತ ಅನ್ಕೊಳ್ತಾರೆ. ಮತ್ತೆ ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳನ್ನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಏನು ಸ್ಟೋನ್ಗಳಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಅಂಡ್ ಪಿಂಕ್ ಒಂದು ಕ್ರಿಸ್ಟಲ್ ಬಿಟ್ಸ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಮಿಡ್ಲಲ್ಲಿ ಒಂದು ಗುಂಡನ್ನು ಹಾಕಿರೋದ್ರಿಂದ ಬೊಂಬಾಟ ಕಾಣಿಸುತ್ತೆ ಸ್ನೇಹಿತರೆ. ಕಿವಿ ಮೇಲೆ ಹಾಕೊಂಡ್ರೆ ಗೊತ್ತಾಗೋದು, ಸಖತ್ತಾಗಿದೆ. ಸೊ ರೇಟ್ ಕೇಳೋದಾದ್ರೆ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 18 ಇಂಚಸ್ ಅಲ್ಲಿ ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಚೈನ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದನ್ನ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡ್ರಿ. ಟೂ ಫೇಸ್ ಇರುವಂತಹ ಗಜರಿ ಚೈನು, ಮಿಡ್ಲಲ್ಲಿ ಎರಡು ಗೆರೆ ಎಳೆದಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ತುಂಬಾ ರೇರ್ ಡಿಸೈನ್ ಅಂತ ಹೇಳ್ಬೋದು. ಯೂನಿಸೆಕ್ಸ್, ಗಂಡಸರು ಕೂಡ ಹಾಕೋಬಹುದು, ಹೆಂಗಸರು ಕೂಡ ಹಾಕೋಬಹುದು. ಇದರಲ್ಲಿ ಮೂರು ರೀತಿಯಾದಂತಹ ಗಣಪತಿ ಪೆಂಡೆಂಟ್ನ ತೋರಿಸ್ತಾ ಇದ್ದೀನಿ. ಅದರಲ್ಲಂತೂ ಇದು ಬಂದು ಇವಾಗ ನ್ಯೂ ಡಿಸೈನ್ ಅಂತ ಹೇಳ್ಬೋದು. ಯಾಕೆಂದ್ರೆ ಮೊನ್ನೆ ಯಾರೋ ಕಸ್ಟಮರ್ ಕಳಿಸಿದ್ರು, ಇದೇ ಡಿಸೈನ್ ಬೇಕು ಗಣಪತಿ ಅಂತ. ಸೊ ಅದನ್ನೇ ಮಾಡಿಸಿ ತರಿಸಿದೀವಿ. ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಹೆವಿ ಶೈನಿಂಗ್ ಇದ್ರೆ ಇವೆಲ್ಲನೂ ಸ್ವಲ್ಪ ಲೈಟ್ ಪಾಲಿಶನ್ನು ಮಾಡಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಗಣಪತಿಯಲ್ಲಿ ಮೂರು ರೀತಿಯಾದಂತಹ ಡಿಸೈನ್ ಇದೆ. ನೀವು ಯಾವ್ದು ಮಾರ್ಕ್ ಮಾಡಿ ಕಳಿಸ್ತೀರಾ ಅದನ್ನೇ ಕಳಿಸ್ಕೊಡ್ತೀವಿ. ಮಿಡ್ಲಲ್ಲಿ ಡಬ್ಲ್ಯೂ ಹುಕ್ ಇದೆ. ಡಬ್ಲ್ಯೂ ಹುಕ್ ಕೂಡ ಏನು ಪಂಚಲೋಹದ್ದೆ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ Deesa fashion own product. So ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ 450ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರೀಮಿಯಂ ಕ್ವಾಲಿಟಿದು ಒಂದು ಪೆಂಡೆಂಟ್ನ ತಗೊಬಂದಿನಿ. ತುಂಬಾ ಅಂದ್ರೆ ತುಂಬಾ ರೇರ್ ಡಿಸೈನ್. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ನಿಮಗೆ ಕ್ವಾಲಿಟಿ ಮತ್ತೆ ಕಲರ್ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ನೋಡಿ, ಕಾರ್ವಿಂಗ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸ್ಟೋನ್ ವರ್ಕ್ ಅಷ್ಟೇ ಮಸ್ತಾಗಿದೆ. ಮತ್ತೆ ಸುತ್ತಲೂ ಆರ್ಚ್ ನೋಡಿ, ಬೊಂಬಾಟಾಗಿದೆ. ಮತ್ತೆ ಈ ಹುಕ್ ಕಾಣಿಸದೇ ಇರಲಿ ಅಂದ್ಬಿಟ್ಟು ಅದಕ್ಕೂ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಕೆಳಗಡೆ ಗೋಲ್ಡ್ ಬಾಲ್ಸ್ ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗಿದೆ ಅಲ್ಲ. ಪಿಂಕ್ ಅಂಡ್ ಗ್ರೀನ್ ಸ್ಟೋನಲ್ಲಿ ಮಾಡಿರೋದು ಸಖತ್ತಾಗಿದೆ, ನಿಜವಾದ ಚಿನ್ನದ ಥರ ಇದೆ. ಮತ್ತು ಹುಕ್ಕುಗಳನ್ನು ನೋಡ್ತಾ ಇರ್ಬೋದು, ಮಿಡ್ಲಲ್ಲಿ ಒಂದು ಹುಕ್ಕಿದೆ, ಆ ಕಡೆ ಈ ಕಡೆನೂ ಕೂಡ ಒಂದು ಹುಕ್ಕನ್ನು ಕೊಟ್ಟಿದ್ದಾರೆ. ಇದು ಪ್ರೀಮಿಯಂ ಕ್ವಾಲಿಟಿದು ಕೆಂಪು ಜ್ಯುವೆಲ್ರಿ ಇದು. ಸೊ ಹಾಗಾಗಿ ಪೆಂಡೆಂಟ್ ಸ್ವಲ್ಪ ಕಾಸ್ಟ್ಲಿ ಇದೆ. 900 ರುಪೀಸ್ಗೆ ಸಿಗುತ್ತೆ with all over Karnataka free shipping. Cash on delivery ಸಿಗೋದಿಲ್ಲ. ಇದಕ್ಕೆ 5 ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಕಸ್ಟಮರು ಪಟ್ಟಿ ಚೈನ್ನ ಕೇಳ್ತಿದ್ರಿ. ಲಾಸ್ಟ್ ಟೈಮ್ ಬೇಗ ಸ್ಟಾಕ್ ಔಟ್ ಆಗ್ಬಿಟ್ಟಿತ್ತು. ಸೊ ಈ ಸಾರಿ ಮತ್ತೆ ರೀಸ್ಟಾಕ್ ಆಗಿದೆ. ಎಸ್, 24 ಇಂಚಸ್ದು ಪಟ್ಟಿ ಚೈನು ಸ್ನೇಹಿತರೆ. ತುಂಬ ಲೇಡೀಸು ಯೂಸ್ ಮಾಡುವಂಥ ಮತ್ತು ತುಂಬ ಲೇಡೀಸ್ ಇಷ್ಟಪಡುವಂಥ ಪಟ್ಟಿ ಚೈನ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಇದಕ್ಕೆ ಹುಕ್ಕನ್ನು ಡಬ್ಲ್ಯೂ ಹುಕ್ಕೇ ಹಾಕಿದ್ದಾರೆ. ಸೊ ನೀವು ಎಸ್ ಹುಕ್ ಬೇಕಂದರೆ ಎಸ್ ಹುಕ್ ಕೇಳಿದ್ರೆ ಹಾಕ್ಕೊಡ್ತೀವಿ. ಇದು ಪಂಚಲೋಹದ್ದು, ನೆನಪಲ್ಲಿರಲಿ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ರೇಟು ಜಸ್ಟ್ 450ಗೆ ಸಿಗ್ತಾ ಇದೆ with all over Karnataka. Cash on delivery ಸಿಗೋದಿಲ್ಲ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ ಸ್ನೇಹಿತರೆ. ನೆನಪಲ್ಲಿರಲಿ ಸ್ನೇಹಿತರೆ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬೇಡಿ. ನಂತರ ಡ್ಯಾಮೇಜಸ್ ಆದರೆ ವಾರಂಟಿ ಇರೋದಿಲ್ಲ. ಕಲರ್ ಶೇಡ್ ಆದರೆ ನಿಮಗೆ ಎಷ್ಟು 2 ವರ್ಷದಲ್ಲಿ ಕಲರ್ ಶೇಡ್ ಆದರೆ ಎಕ್ಸ್ಚೇಂಜ್ ಎಷ್ಟು ಬಾರಿ ಬೇಕಾದರೂ ಮಾಡಿಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಸ್ಟೋನ್ ನಕ್ಲೆಸ್ ಸ್ನೇಹಿತರೆ, ಸಖತ್ತಾಗಿದೆ. ತುಂಬ ಅಂದರೆ ತುಂಬ ರೇರ್ ನಕ್ಲೆಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಪಿಂಕ್ ಅಂಡ್ ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಒಂದು ಪೆಂಡೆಂಟ್ ಹಾಕಿದ್ದಾರೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂದರೆ ಮಸ್ತಾಗಿ ಕಾಣಿಸ್ತಿದೆ. ಮತ್ತು ಇದಕ್ಕೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಇದು ನಿಜವಾಗ್ಲೂ ನೀವು ಕತ್ಗೆ ಹಾಕೊಂಬಿಟ್ರಂತೂ ಸಖತ್ತಾಗಿ ಕಾಣಿಸ್ತೀರ ಸ್ನೇಹಿತರೆ. ತುಂಬ ಅಂದರೆ ತುಂಬ ಎಲಿಗೆಂಟ್ ಸೆಟ್ ಅಂತ ಹೇಳ್ಬೋದು. ಕ್ರೀಮಿಶ್ ಪಾಲಿಶ್ ಮಾಡಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಅದಕ್ಕೆ ತಕ್ಕನಾಗಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸು ಪುಷಪ್ ಟೈಪ್ ಸ್ನೇಹಿತರೆ. ಕೆಳಗಡೆ ಅದಕ್ಕೂ ಡ್ರಾಪ್ಸ್ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಇದೆಲ್ಲ 2 ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ, ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದಕ್ಕೆ 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ದೀಸಾ ಫ್ಯಾಷನಲ್ಲಿ ಪ್ರತಿ ದಿವಸ 10 7 ವಿಡಿಯೋ ಹೊಸ ಹೊಸದು, ಹೊಸ ಹೊಸ ಡಿಸೈನ್ ಜ್ಯುವೆಲ್ರೀಸ್ನ ತೋರಿಸ್ತಾನೆ ಇರ್ತೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ರೇಟ್ ಜಸ್ಟ್ 450. ಇಷ್ಟು ಕಡಿಮೆ ರೇಟ್ಗೆ ಎಲ್ಲೂ ಸಿಗಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಫಿನಿಶಿಂಗ್ದು ರಾಣಿ ಗೋಲ್ಡ್ದು ಬ್ಯಾಂಗಲ್ನ ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟ್ ಆಗಿದೆ. ಇದರಲ್ಲಿ ಯಾವ ರೀತಿ ಮಾಡಿದೀವಿ ಅಂದರೆ, ಎರಡು ಆ ಕಡೆ ಈ ಕಡೆ ಕಡ, ಮಧ್ಯದಲ್ಲಿ ಬಂದು ನಾಲ್ಕು ಬ್ಯಾಂಗಲ್ಸ್ನ ಕಾಂಬಿನೇಷನ್ ಮಾಡಿದ್ದೀವಿ. ನೀವು ಬೇಕಂದ್ರೆ ಈ ಫುಲ್ ಎಂಟು, ಸಾರಿ, ಆರು ಸೆಟ್ಗಳನ್ನು, ಆರು ಬ್ಯಾಂಗಲ್ನು ಬೇಕಂದ್ರೆ ತೊಗೋಬೋದು. ಇಲ್ಲ ಆ ಕಡೆ ಈ ಕಡೆ ಎರಡು ಬ್ಯಾಂಗಲ್ಲು, ಮಧ್ಯದ ನಾಲ್ಕು ಬ್ಯಾಂಗಲ್, ಈ ರೀತಿ ಸಪ್ರೇಟ್ ಸಪ್ರೇಟ್ ಕೂಡ ತಗೋಬೋದು ಸ್ನೇಹಿತರೆ. ಫುಲ್ ಸೆಟ್ಗೆ 750 ಆಗುತ್ತೆ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. 2.4, 2.6 ಮತ್ತು 2.8 ಸೈಜಲ್ಲಿ ಮಾತ್ರ ಸಿಗುತ್ತೆ.
ಬ್ಯಾಂಗಲ್ಗಳನ್ನ ನೋಡ್ತಾ ಇರ್ಬೋದು. ಗ್ರೀನ್ ಅಂಡ್ ಮೆರೂನ್ ಸ್ಟೋನ್ ಅನ್ನ ಮಾಡಿದ್ದಾರೆ. ಮತ್ತೆ ಡಿಸೈನ್ ಅಂತೂ ಮಸ್ತ್ ಇದೆ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಎಲಿಗೆಂಟ್ ಡಿಸೈನ್ ಅಂತ ಹೇಳ್ಬೋದು. ಹೆವಿ ಇದೆ ಬ್ಯಾಂಗಲ್ಲು, ಲೈಟ್ ವೆಯ್ಟ್ ಅಲ್ಲ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಹಲೋ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ಮಾಂಗಲ್ಯ ಸರನ ರೀಸ್ಟಾಕ್ ಮಾಡ್ತಿದ್ವಿ. ಇದು 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಇರುತ್ತೆ ಒಂದು ಮಾಂಗಲ್ಯ ಸರ ಆಗಿದೆ. ಇದು ಸರದ ಡಿಸೈನ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಒಂದಕ್ಕೊಂದು ಲಿಂಕ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಹಾಗೆ ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ಬಂದಿದೆ. ಎರಡು ಕ್ರಿಸ್ಟಲ್ ಬೀಡ್ಸ್ ಬಂದು ಒಂದು ಕರಿಮಣಿ ಬಂದಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಲೆಂತ್ ಬಂದ್ಬಿಟ್ಟು 30 ಇಂಚಸ್ ಬರುತ್ತೆ. ಹಾಗೆ ಇದಕ್ಕೆ ತಾಳಿ ಸಹ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1000 ಆಗುತ್ತೆ. ವಿತೌಟ್ ತಾಳಿ ಅಂದರೆ ₹800 ಆಗುತ್ತೆ ಫ್ರೆಂಡ್ಸ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಹಾಗೆ ಇದು soap water, hot water, perfumes ಯಾವುದು ಯೂಸ್ ಮಾಡಬಾರ್ದು. ಡ್ಯಾಮೇಜ್ಗೆ ವ್ಯಾರಂಟಿ ಕೊಡೋದಿಲ್ಲ. ಕಲರ್ ಶೇಡ್ಗೆ ಎಕ್ಸ್ಚೇಂಜ್ ಕೊಡ್ತೀವಿ ಫ್ರೆಂಡ್ಸ್. ಒನ್ ಇಯರ್ ವ್ಯಾರಂಟಿ ಇರುತ್ತೆ. Thank you. ಇವತ್ತು ದೀಸಾ ಫ್ಯಾಷನಲ್ಲಿ ಜೋಮಲ ಸರನ ರೀಸ್ಟಾಕ್ ಮಾಡಿಸಿದ್ದೀವಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಬರುತ್ತೆ. ಹಾಗೆ ಗುಂಡ್ಗಳು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಗುಂಡ್ ಕೆಳಗಡೆ ಹಾಗೆ ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಮಣಿನ ಹಾಕಿದ್ದೀವಿ. ಇದು ಲೆಂತ್ ಬಂದ್ಬಿಟ್ಟು ನಿಮಗೆ 30 ಇಂಚಸ್ ಬರುತ್ತೆ. ಹಾಗೆ ನಿಮಗೆ ಎಕ್ಸ್ಟ್ರಾ ಥ್ರೆಡ್ ಸಹ ಬರುತ್ತೆ ಫ್ರೆಂಡ್ಸ್. ಇದು ನೀವು ಉದ್ದಾದರೂ ಮಾಡ್ಕೋಬೋದು, ಚಿಕ್ಕ ಆದರೂ ಮಾಡ್ಕೋಬೋದು. ಇದು ಹಾಗೆ ಇದು ಪ್ಲಾಸ್ಟಿಕ್ ಗುಂಡ್ಗಳಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಕಾಪರ್ ಸೆಟ್, ಕಾಪರ್ದು ಮಣಿಗಳು. ಇದು ಕಲರ್ ಶೇಡ್ ಆದರೆ ನಾವು ಎಕ್ಸ್ಚೇಂಜ್ ಕೊಡ್ತೀವಿ. But soap water, hot water, perfumes use ಮಾಡಿರಬಾರ್ದು. ಡ್ಯಾಮೇಜ್ಗೆ warranty ಇರೋದಿಲ್ಲ. ಇದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1000 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಇರುವಂಥ ಒಂದು ಸ್ಮಾಲ್ ಇಯರಿಂಗ್ಸ್ನ ತರಿಸ್ಕೊಂಡಿದ್ವಿ ಫ್ರೆಂಡ್ಸ್. ಇದೇ ಥರ ಒಂದು ಲಾಸ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ವಿ. ಮೇಲ್ಗಡೆ ಫ್ಲವರ್ ಇತ್ತು. ಬಟ್ ಈ ಸಲ ಇಲ್ಲಿ ಪಿಕಾಕ್ ಬಂದಿದೆ, ಕೆಳಗಡೆ ಸ್ಟೋನ್ಸ್ ಬಂದಿದೆ, ಕೆಳಗಡೆ ಹಾಗೆ ಗೋಲ್ಡ್ ಬೀಡ್ಸ್ ಬಂದಿದೆ. ಇದರಲ್ಲಿ ಎರಡು ಕಲರ್ ಅವೈಲಬಲ್ ಇದೆ. ಒಂದು ರೆಡ್ ಮತ್ತು ಗ್ರೀನ್, ಇನ್ನೊಂದು ರೆಡ್ ಮತ್ತು ವೈಟ್. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದಕ್ಕೆ ತಿರ್ಪ ನೋಡ್ತಿರ್ಬೋದು, ಸ್ಕ್ರೂ ಟೈಪ್ ಬಂದಿದೆ ಫ್ರೆಂಡ್ಸ್ ತಿರ್ಪ. ಇದು ಪ್ರೈಸ್ ಬಂದು ₹200 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.